ಹಾಯ್ ಗೈಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಗೈಸ್, ಫಂಕ್ಷನ್ಗೆ. ಹೋಗ್ತಿದ್ದಂಗೆ ನಮ್ಮ ಬೇಬಿ ಎಣ್ಣೆ ಕೇಳ್ಬಿಡ್ಬೇಕಾ? ಅಣ್ಣ ಏನೋ ಅಂತ ಅವ್ನು ಕೇಳ್ಕೊಂಬರಂ ಬನ್ನಿ.
ನಿನ್ನ ಅಭಿಪ್ರಾಯ?
Hi guys.
ಹಾಂ.
ಸುಗುಳೆ ಮಕ್ಕಳು ಸ್ಟೇಡಿಯಂ ಸುತ್ತಲೂ ಹಾಕಿರ್ ಮೆಟ್ಲು, ಇಲ್ಲಿ ಹಾಕಿದ್ರೆ ಸತ್ತ ಹೋಗೋದು.
ಏನು ಮಾಡೋದು?
ಯಾವ್ದಾದ್ರು ಸತ್ರೆ ಏನು?
ಹ್ಞೂ, ಸಾಯಿ.
ಕಾಲೇಜ್ ಒಳಗಡೆ ಬಂದು ಕ್ರಿಕೆಟ್ ಆಡ್ತಾ ಇದ್ದೀನಿ ನೋಡಿ ಗೈಸ್. ಕ್ರಿಕೆಟ್ ಆಡಿ ಸುಸ್ತಾಗ್ಬಿಟ್ಟಿತ್ತು ಗೈಸ್. ಅದಕ್ಕೆ ಊಟ ಕೊಡಿಸ್ತೀನಿ ಬಾ ಅಂದ, ಅದಕ್ಕೆ ಬಂದೆ ಗೈಸ್.
ಸ್ಟಾಪ್ಡ್ you? ನಿಮ್ಮನ್ನ ತಡೆದಿರುವವರು ಯಾರು?
ನಮ್ಮನ್ನ ಯಾರು ತಡೆದಿಲ್ಲ ಅಂತ ಹೇಳಿ ಎರಡು ಫ್ರೈಡ್ ರೈಸ್ ತಿಂದ್ವಿ ಗೈಸ್. ಅಷ್ಟರಲ್ಲಿ ನಮ್ಮ ಹುಡುಗ ಲ್ಯಾಪ್ಟಾಪ್ ಎತ್ಕೊಂಬರೋಣ ಬಾ ಅಂತ ಕರ್ಕೊಂಡು ಹೋದ ಗೈಸ್. ಫೈನಲಿ ಇಸ್ಕೊಂಡು ಕಾಲೇಜ್ ಹತ್ರ ಬಂದೆ ಗೈಸ್. ಅಷ್ಟರಲ್ಲಿ ನಮ್ಮ ಹುಡುಗ ಪಾರ್ಕಿಗೆ ಹೋಗೋಣ ಬಾ ಅಂದ ಗೈಸ್. ಅದಕ್ಕೆ ಹೊಳೆ ಪಕ್ಕದಲ್ಲಿರೋ ಪಾರ್ಕಿಗೆ ಹೋದ್ವಿ. ಪಾರ್ಕ್ ಅಂತೂ ಸೈಕ್ ಆಗಿದೆ ಗುರು. ಹಾಗೆ ಪಾರ್ಕ್ ನೋಡ್ಕೊಂಬಂದು ಈ ಕಾಲೇಜಿಗೆ ಒಂದು ಬಾಯ್ ಎಂದು ಹೊರಟೆ ಗುರು ಮನೆಗೆ. ಹಾಗೆ ಹಾಸ್ಟ್ಲಿಗೆ ಬಂದು ಹಾಗೆ ಲ್ಯಾಪ್ಟಾಪ್ ತಂದಿರೋ ಖುಷಿಗೆ ಫುಲ್ ವರ್ಕ್ ಮಾಡ್ತಾ ಇದ್ದೆ ಗೈಸ್. ಮಾಡಬೇಕಾದ್ರೆ ಹಾಳಾಯ್ತು ಗೈಸ್. ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಚೆಕ್ ಮಾಡ್ತಾ ಇದ್ರು ಗೈಸ್. ಅದಕ್ಕೆ ನಾಳೆ ಬರ್ರಿ, ಅಡ್ಮಿಟ್ ಮಾಡ್ಕೊತೀನಿ ಅಂದ್ರು. ಅಷ್ಟರಲ್ಲಿ ನಮ್ಮ ಫ್ರೆಂಡಿನ ಅವ್ರ ಅಣ್ಣ ಬರ್ತೀರ ಅಂದ್ರು, ಅದಕ್ಕೆ ಕರ್ಕೊಂಬರಕ್ ಬಂದೆ. ಹಾಗೆ ಬಸ್ ಸ್ಟ್ಯಾಂಡಿಗೆ ಬಂದು ಒಂದು ಕುಷ್ಕ ತಿಂದ್ವಿ ಗೈಸ್, ನಾನು ನಮ್ಮ ಫ್ರೆಂಡ್ ಅವ್ರ ಅಣ್ಣ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you for watching.